ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ರ ಅಂತ ಅನ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತೇನಪ್ಪ ಅಂತಂದರೆ ನಮ್ಮ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ತಾ ಇದೀನಿ. ಹೊರಗಡೆ ಅಂತಂದರೆ ಸುಮ್ಮನೆ ಎಂಜಾಯ್ ಮಾಡೋಕೆ ಅದು ಅಲ್ಲ, ಸುಮ್ಮನೆ ಕೆಲಸ ಇದೆ, ಹಂಗಾಗಿ ಹೋಗ್ತಾ ಇದೀವಿ. ಹಂಗೆ ಸಣ್ಣ ವ್ಲಾಗ್ ಮಾಡ್ತಿದ್ದೀನಿ ಅಷ್ಟೇ, ಹೋಗೋದು ಹೊರಗಡೆ. ಹಂಗೆ ನೀವು ಎಷ್ಟು ದಿನ ಅಂತ ನಾನು ಒಬ್ಬಂದೇ ಮುಖ ನೋಡಿ ನೋಡಿ ನಿಮಗೂ ಬೋರ್ ಆಗಿರುತ್ತೆ. ಹಂಗಾಗಿ ನೋಡೋಣ ಅಂದರೆ ನಮ್ಮ ಫ್ಯಾಮಿಲಿಗೆಲ್ಲ ಹೇಳ್ದೆ ವಿಡಿಯೋ ಮಾಡ್ತೀನಿ ಅಂತಂದು. ಅವ್ರು ಅದಕ್ಕೆ ಅವರು ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತಂದ್ರು. ಅವ್ರಿಗೆ ಒಂಥರ ಮುಜುಗರ ಆಕತ್ತೆ. ಹಂಗಾಗಿ ಅವ್ರು ಎಷ್ಟು ಮಾಡಬೇಡ ಅಂದ್ರೆ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಿಮಗೆ ತೋರಿಸ್ಬೇಕಲ್ಲ, ಹಂಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡೋಣ, ಅವರು ಬೈದ್ರು ಪರವಾಗಿಲ್ಲ, ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ನೋಡೋಣ ಏನಾಗುತ್ತೆ ಇನ್ನೆಲ್ಲ ಪ್ರತಿಯೊಂದು ತೋರಿಸ್ತೀನಿ. ಹಂಗೆ ನಾವು ಏನೇನು ಮಾಡ್ತೀವಿ, ಏನೇನು ಕೆಲಸ ಇದೆ, ಮತ್ತು ನಮಗೂ ಕೆಲಸ ಹೇಳಿದ್ದಾರೆ ಹುಡ್ಕೋಕ್ಕೆ, ಕೆಲಸ ಹುಡ್ಕಕ್ಕೆ ಹೋಗ್ತಾಯಿದ್ದೀವಿ. ಒಬ್ಬರು ಫೋನ್ ಅದೇ ಒಬ್ರು ಕೇಳಿದ್ವಿ, ಅಲ್ಲಿ ಬರೋಕ್ಕೆ ಹೇಳಿದ್ರು. ಹಂಗಾಗಿ ಅಲ್ಲೂ ಹೋಗಿ ಕೆಲಸ ಕೇಳ್ತೀವಿ, ಏನಾಗುತ್ತೆ ಏನಿಲ್ಲ, ಎತ್ತ ಮುಂದೆ ಮುಂದೆ ಏನೇನಾಗುತ್ತೆ ಪ್ರತಿಯೊಂದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬೇಗ 500 ರೀಚ್ ಮಾಡಿಸ್ರಿ ಸಬ್ಸ್ಕ್ರೈಬು. ತುಂಬ ನೀವು ಸಬ್ಸ್ಕ್ರೈಬು ಆದರೆ ನನಗಿನ್ನೂ ಮೋಟಿವ್ ಸಿಗುತ್ತೆ, ಇನ್ನೂ ವೀಡಿಯೋ ಮಾಡ್ಬೇಕಂತ ಇನ್ನೂ ಆಸಕ್ತಿ ಇರುತ್ತೆ. ಹಂಗಾಗಿ ಹೇಳ್ತಿದ್ದೀನಿ. ಸುಮ್ಮನೆ ಇವಾಗ ಸಬ್ಸ್ಕ್ರೈಬ್ ಅಂತಂದರೆ ಅವನಿಗೆ ಹಂಗೆ ಹಿಂಗೆ ಅಂತ ಅನ್ಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಒಂದೊಂದು ಸಬ್ಸ್ಕ್ರೈಬು ನನಗೆ ತುಂಬ ಇಂಪಾರ್ಟೆಂಟು. ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ. ಹೀಗೆ ನಾನು ಪ್ರತಿಯೊಂದು ವೀಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ, ಬನ್ನಿ ಹೋಗೋಣ. ಮಾಯ್ ಮಾಡು.
ನನ್ ಮಾಡ್ಬೇಡ ಪ್ರಜ್ಜು.
ಇರಲಿ, ಇದು ಒಂದ್ಸಲ ಅಷ್ಟೇ, ಮತ್ತಿನ್ನೊಂದ್ಸಲ ಮಾಡಲ್ಲ. ಬಾಯ್ ಅಲ್ಲ, ಆಯ್.
ಬಾಯ್ ಆಯ್.
ಗೈಸ್, ಇವಾಗ ಹೊರಡ್ತಾ ಇದೀವಿ ನೋಡಿ, ಇವಾಗ ಹೊರಡ್ತಾ ಇದೀವಿ. ನೋಡೋಣ, ನಮ್ದು ಶಾಮಿಯಾನ ಅಂಗಡಿ ಇದೆಯಲ್ಲ, ಅದ್ರದ್ದು ಟಿಂಪ ಗಾಡಿ ಟಾಟಾ AC, ಅದ್ರಲ್ಲಿ ಹೋಗ್ತಿರೋದು. ನೋಡೋಣ ಏನಿರುತ್ತೆ ಏನಿಲ್ಲ ಪ್ರತಿಯೊಂದು ತೋರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ. ಗೈಸ್, ಇವಾಗ ಹಿಂಗೆ ಹಾಕ್ಕೊಂಡು ನೋಡ್ರಿ, ಈ ಪಾರ್ಟ್ ಹಿಂಗೆ ಹಾಕ್ಕೊಂಡು ಇವಾಗ ಇದ್ರ ಮೇಲೆ ಕೂತ್ಕೊಳೋದು, ಇಲ್ಲೇ ಕೂತ್ಕೊಂಡು ಹೋಗೋದು. ಈಗ ನಾನು ನಮ್ಮ ಅಕ್ಕ ಕೂತ್ಕೊಂತೀವಿ ಇಲ್ಲಿ, ಮುಂದೆ ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಇದ್ದಾರೆ. ಇವಾಗ ಹೊರಡೋದು, ಇವಾಗ ಟೈಮ್ ಆಗಿದೆ ಆಲ್ರೆಡಿ, ಬನ್ನಿ ಹೋಗೋಣ.
ಗೈಸ್, ಜಸ್ಟ್ ಇವಾಗ ಬ್ಯಾಂಕ್ ಹತ್ರ ಬಂದ್ವಿ. ಏನೋ ಕೆಲಸ ಇದೆ ಅಂತ ಸ್ವಲ್ಪ, ಹಂಗಾಗಿ ಬ್ಯಾಂಕ್ ಹತ್ರ ಬಂದಿದ್ದೀವಿ. ಇಲ್ಲಿ ಏನು ಕೆಲಸ ಇದೆ ಮುಗಿಸ್ಕೊಂಡು ಆಮೇಲೆ ನಮ್ಮದು ಏನು ಕೆಲಸ ಹುಡ್ಕೋದೈತೆ ಅದು ಹುಡ್ಕೊಂಡು ಹೋಗೋದು. ಅಂದರೆ ಕೇಳಿದರೆ ಹುಡ್ಕೊಂಡು ಹೋದಲ್ಲ, ಮಾತಾಡ್ಕೊಂಡು ಬರೋದು. ಬರ್ರಿ ಅಮ್ಮ, ನೋಡಿಲ್ಲಿ. ಓಯ್, ಬ್ಯಾಂಕಿಂದು ಕೆಲಸ ಜಸ್ಟ್ ಮುಗೀತು, ಇವಾಗ ಹೊರಡ್ತಾ ಇದೀವಿ. ಇವಾಗ ಕೆಲಸ ಕೇಳ್ಕೊಂಬರೋದು ಅಷ್ಟೇ ಉಳಿದಿರೋದು. ಮತ್ತೆ ನಾವು ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಐತೆ, ನೋಡೋಣ. ಇವಾಗ ಹೊರಡೋಣ ಬನ್ನಿ, ಹೋಗೋಣ.
A few inches later.
ಇವಾಗ ಜಸ್ಟ್ ನಾವು ಅಮ್ಮ ಆಸ್ಪತ್ರೆ ತೋರ್ಸ್ಕೊಂಬಂತು. ನಾನೇನು ಹಾಸ್ಪಿಟ್ಲ್ ಒಳಗೆ ಹೋಗ್ಲಿಲ್ಲ, ಹಂಗಾಗಿ ಅವ್ರು ಅಷ್ಟೆಲ್ಲ ಈ ಕೆಲಸ ಇದ್ದು ಅದಕ್ಕೆ ಅವರು ತೋರ್ಸ್ಕೊಂಬರ್ಕಂತ ಹೋದ್ರು.
ಏನ್ ಡಾಕ್ಯುಮೆಂಟ್ಸ್ ಪ್ಯಾನ್ ಕಾರ್ಡ್ ಇಲ್ಲ.
ನಾವಿಲ್ಲ ಇದ್ವಿ ಗಾಡಿಯಾಗೆ. ಇವಾಗ ನೋಡೋಣ, ಏನು ಕೆಲ್ಸದ ಕೇಳ್ತಿದಾರೆ.
ಮಾಡ್ಸ ಕೊಟ್ಟಿದ್ದೀವಿ, ಅವ್ರೇನು ಮಾಡಿಲ್ಲ.
ಅವ್ರೇನೋ ಫೋನ್ ಎತ್ತುತ್ತಿಲ್ಲ ಅಂತ, ಫೋನ್ ಎತ್ತುತ್ತಿಲ್ಲ ಅವರು ಓನರು. ಹಂಗಾಗಿ ನಾವು ವೇಟ್ ಮಾಡ್ತಿದ್ದೀವಿ. ಇವಾಗ ಏನಂತ ತಿಳ್ಕೊಂಡು ಹೋಗ್ಬೇಕು ಇವಾಗ ಕೆಲ್ಸದ ಹತ್ರ.
ಪ್ಯಾನ್ ಕಾರ್ಡ್ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು? ಇಲ್ಲ ಅಂತ ಹೇಳ್ಬೇಕು.
ಅವ್ರು ಫೋನ್ ಎತ್ತಿದ್ರೆ ಹೋಗೋದು, ಇಲ್ಲಾಂದ್ರೆ ಮನೆಗೆ ಹೋಗೋದು.
ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್.
ಇನ್ನೇನು ಕ್ಯಾನ್ಸಲ್ ಆಯ್ತು ಕೆಲಸ, ಇನ್ನೇನು ನಾಳೆ ನಡ್ದಂಗೆ ಹೋಗ್ಬೇಕಷ್ಟೇ. ಈ ವ್ಲಾಗ್ ಮುಂದೆ ಕಂಟಿನ್ಯೂ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ನೋಡೋಣಂತೆ. ಗಾಡಿ ಸ್ಟಾರ್ಟ್ ಆಯ್ತು. ಇವಾಗ ಮನೆಗೆ ಹೋಗೋದು, ಇವಾಗ ಏನು ಕೆಲ್ಸದ ಹತ್ರ ಹೋಗೋದು ಗೊತ್ತಿಲ್ಲ. ಹೋಗಿ ಮುಂದೆ ನಿಮಗೆ ಗೊತ್ತಾಗುತ್ತೆ, ಹೋಗೋಣ ಬನ್ನಿ. ಇವಾಗ ನಾವಮ್ಮ ಬಿಗ್ ಬಜಾರಿಗೆ ಬಂದೈತೆ, ಏನೇನು ತಗೊಬೇಕು ಅಂತಂದು ಅದಕ್ಕೆ ನಾನು ಹೋಗ್ತಿದ್ದೀನಿ. ಏನೇನು ತಗೊಂತಾರೆ ನೋಡೋಣ ಬರ್ರಿ, ಹೋಗೋಣ. ಅಲ್ಲಿದೆ ನೋಡ್ರಿ, ಅದೇ ಬಿಗ್ ಬಜಾರ್ ಕಾಣಿಸ್ತಿದೆಯಲ್ಲ ಗೈಸ್. ಬಿಗ್ ಬಜಾರಿಗೆ ಬಂದ್ವಿ.
ಗಾಡಿ ಲಾಕ್ ಮಾಡ್ಕೊ ಬಂದಿಲ್ಲ.
ಗೈಸ್, ಬರೀ ಹೆಣ್ಮಕ್ಳು ಇದಾವೆ. ನಮ್ದೇನಿಲ್ಲ ಕೇಳಿಸಲ್ಲ, ಅದಕ್ಕೆ ಹೊರಗೆ ಬಂದೆ ಸುಮ್ಮನೆ. ಅವ್ರವ್ರ ಪಾಡಿಗೆ ಏನೇನು ತಗೊಂತಿದಾರೆ ಹೆಣ್ಮಕ್ಳು, ನಾವು ಹೋಗ್ಲಿಲ್ಲ. ನೋಡೋಣ ಬನ್ನಿ ಏನೇನು ತಗೊಂತಾರ. ಅದೇನೋ ಚೊಂಬು ಮರ ಏನೋ ತಗೊಂತಾರಂತೆ, ತಗೊಂಡ್ಲಿ. ಅವರೆಲ್ಲ ತಗೊಂಡಾದ್ಮೇಲೆ ಸೀದಾ ಮನೆಗೆ ಹೋಗೋದು. ಕೆಲಸ ನಾಳೆ ನಾಡ್ದಂಗೆ ಹೋಗೋದು ಕೆಲ್ಸದ ಹತ್ರ. ಅಲ್ಲೂ ವ್ಲಾಗ್ ಮಾಡ್ತೀನಿ, ನೋಡೋಣ. ಈಗ ಬನ್ನಿ, ಅವರೆಲ್ಲ ತಗೊಂಡ್ಮೇಲೆ ಮನೆಗೆ ಹೋಗೋದು ವ್ಲಾಗ್ ಮಾಡಿ ಎಂಡ್ ಮಾಡ್ತೀನಿ. ಇನ್ನೂ ಎಲ್ಲಿಗೆ ಎಂಡ್ ಆಗಿಲ್ಲ, ಹೋಗ್ಬೇಕು. ಫೋನ್ ಬನ್ನಿ. ಗಾಯ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಅವ್ರು ಏನು ಬೇಕೆಲ್ಲ ತಗೊಂಡ್ರು. ಕೆಲ್ಸದ ಹತ್ರ ನಾಳೆ ನಾಡ್ದಂಗೆ ಹೋಗ್ತೀನಿ. ನಾಳೆ ನಾಡ್ದಂಗೆ ಹೋದ್ರೆ ಅದನ್ನು ಬ್ಲಾಗ್ ಮಾಡ್ಕೊಂಡು ಹೋಗ್ತೀನಿ, ನಿಮಗೂ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.